ಒಂದೆಡೆ ಮಾರ್ಕ್ ರಿಲೀಸ್ ಆದರೆ ಮತ್ತೊಂದು ಕಡೆ hat trick hero Shivaraj Kumar, real star Upendra ಮತ್ತು ರಾಜ್ ಬಿ ಶೆಟ್ಟಿ ಅಭಿನಯದ ಫೋರ್ಟಿ ಫೈವ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಅಭಿಮಾನಿಗಳಿಗೆ ಒಂದು ಕಡೆ ಡಬಲ್ ಧಮಾಕ ಅಂತ ಹೇಳಬಹುದು. ಮಾರ್ಕ್ ಮತ್ತು ಫೋರ್ಟಿ ಫೈವ್ ಸಿನಿಮಾಗಳ ಅಬ್ಬರ ಈಗ ಪ್ರಾರಂಭ ಆಗಿದೆ. ಕಿಚ್ಚನ ಖಡಕ್ ಎಂಟ್ರಿಗೆ ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಸುದೀಪ್ ಖಡಕ್ ಲುಕ್ಕಿಗೆ ಫ್ಯಾನ್ಸ್ ಫಿದಾ. ಅಭಿಮಾನಿಗಳಿಗೆ ಡಬಲ್ ಧಮಾಕ. ಒಂದ್ ಕಡೆ ಮಾರ್ಕ್ ಸಿನಿಮಾ ರಿಲೀಸ್ ಆದ್ರೆ ಮತ್ತೊಂದು ಕಡೆ ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅಭಿನಯದ forty five cinema. Forty five ಸಿನಿಮಾದ ಟ್ರೈಲರ್ ಈಗಾಗಲೇ ಎಲ್ಲರ ಗಮನವನ್ನು ಸೆಳೆದಿತ್ತು. ಶಿವಣ್ಣ ಅವರ ಆ ಹೊಸ ಲುಕ್ ಆಗಿರಬಹುದು, ರಾಜ್ ಬಿ ಶೆಟ್ಟಿ ಅವರ ಒಂದು ಇನ್ನೋಸೆನ್ಸ್ ಆಕ್ಟಿಂಗ್ ಆಗಿರಬಹುದು, ಇನ್ನು ಉಪೇಂದ್ರ ಅವರ ಡಿಫರೆಂಟ್ ಲುಕ್, ಶಿವಣ್ಣ ಅವರ ಒಂದು ಡಿಫರೆಂಟ್ ಲುಕ್, ಆ ಒಂದು ಭರತನಾಟ್ಯಂ ವೇಷದ ಲುಕ್ ಆಗಿರ್ಬೋದು, ಗೆಜ್ಜೆ ಕಟ್ಕೊಂಡು ಒಂದು ಹೆಂಗಸಿನ ವೇಷ ಹಾಕೊಂಡು ಬಂದಂತಹ ಲುಕ್ ಆಗಿರ್ಬೋದು, ಇದೆಲ್ಲವೂ ಕೂಡ ಫೋರ್ಟಿ ಫೈವ್ ಸಿನಿಮಾ ನೋಡುವಂತಹ ಪ್ರೇಕ್ಷಕರಲ್ಲಿ, ಸಿನಿಮಾ ಅಭಿಮಾನಿಗಳಲ್ಲಿ ಒಂದು ಕುತೂಹಲವನ್ನು, ಒಂದು ಕ್ಯೂರಿಯಾಸಿಟಿಯನ್ನು ಮೂಡಿಸಿದೆ. ಇದೇನಿದು ಹೊಸ ಲುಕ್ ಹಿಂಗಿದೆ ಅಂತ. ಈಗ ರಾಜ್ಯದ ಜನರಿಗೆ ಡಬಲ್ ಧಮಾಕ. ಯಾಕೆ ಅಂತಂದ್ರೆ ಎರಡು ಬಿಗ್ ಸಿನಿಮಾಗಳು, ಒಂದು ಕಡೆ ಫೋರ್ಟಿ ಫೈವ್, ಇನ್ನೊಂದು ಕಡೆ ಸುದೀಪ್ ಅಭಿನಯದ Mark. In fact Devil cinema release ಆದಾಗ ಕನ್ನಡದ ಒಂದೇ ಒಂದು ಸಿನಿಮಾ ಆಗಿತ್ತು ಡೆವಿಲ್, ಡಿಸೆಂಬರ್ ಹನ್ನೊಂದಕ್ಕೆ ರಿಲೀಸ್ ಆದಾಗ. ಅದಾದ ಮೇಲೆ ಪರಭಾಷೆಯ ಚಿತ್ರಗಳು ಕಾಂಪಿಟೇಟ್ ಆಗಿ ಡೆವಿಲ್ಗೆ ಬಂತು. ಆದರೆ ಈಗ ಒಂದು ಹೆಲ್ದಿ ಕಾಂಪಿಟೇಷನ್ ಪ್ರಾರಂಭವಾಗಿದೆ ಅಂತ ಅನಿಸ್ತಾ ಇದೆ. ಯಾಕೆಂತಂದರೆ ಏಕಾಏಕಿ ಒಂದೇ ದಿನಕ್ಕೆ ಎರಡು ಸಿನಿಮಾಗಳು ರಿಲೀಸ್ ಆಗಿದೆ. ಒಂದು ಕಡೆ ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ರಿಲೀಸ್ ಆದರೆ ಮತ್ತೊಂದು ಕಡೆ ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಅಭಿನಯದ ಫೋರ್ಟಿ ಫೈವ್ ಸಿನಿಮಾ ರಿಲೀಸ್ ಆಗಿದೆ. ಎರಡೂ ಸಿನಿಮಾಗಳು ಕೂಡ ಏಕಕಾಲಕ್ಕೆ ರಿಲೀಸ್ ಆಗಿರೋದ್ರಿಂದ ಎರಡು ಬಿಗ್ ಬಜೆಟ್ ಸಿನಿಮಾಗಳು, ಎರಡು ದೊಡ್ಡ ಸ್ಟಾರ್ ಸಿನಿಮಾಗಳು, ದಿನಾಂತ್ಯಕ್ಕೆ ಎರಡೂ ಸಿನಿಮಾಗಳು ಅದು ಎಷ್ಟು ಕಲೆ ಹಾಕುತ್ತೆ, ಎರಡು ಸಿನಿಮಾಗಳ ಮಧ್ಯೆ ಅದೆಷ್ಟು ಕಾಂಪಿಟೇಷನ್ ಇದೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕು. ಆದರೆ ಅಭಿಮಾನಿಗಳು ಥಿಯೇಟರ್ ಒಳಗೆ ಹೋಗಿ ಸಿನಿಮಾ ನೋಡೋದಂತೂ ಖಾತ್ರಿ. ಯಾಕೆ ಅಂತಂದರೆ ಫೋರ್ಟಿ ಫೈವ್ ಸಿನಿಮಾದಲ್ಲಿಯೂ ಕೂಡ ಅಷ್ಟೇ ದೊಡ್ಡ ನಿರೀಕ್ಷೆಯನ್ನು ಹುಟ್ಟು ಹಾಕಿದೆ. ಅಲ್ಲಿಯೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿಮಾನಿಗಳು ಥಿಯೇಟರ್ಗೆ ಧಾವಿಸ್ತಾರೆ. ಶಿವಣ್ಣನ ಅಭಿಮಾನಿಗಳು, ರಾಜ್ ಬಿ ಶೆಟ್ಟಿ ಅಭಿಮಾನಿಗಳು, ರಿಯಲ್ ಸ್ಟಾರ್ ಉಪೇಂದ್ರ ಅವರ ಅಭಿಮಾನಿಗಳು, ಇವರೆಲ್ಲರೂ ಕೂಡ ಫೋರ್ಟಿ ಫೈವ್ ಸಿನಿಮಾ ಕಡೆ ವಾಲ್ತಾರೆ. ಅಥವಾ ಈ ಪಕ್ಕಾ ಫ್ಯಾನ್ಸ್ ಅಲ್ಲದೆ ಇರೋರು ಒಂದು ಎಂಟರ್ಟೈನ್ಮೆಂಟಿಗೋಸ್ಕರ ಸಿನಿಮಾ ನೋಡಬೇಕು ಅಂತ ಥಿಯೇಟರ್ ಹತ್ರಕ್ಕೆ ಹೋಗೋರು ಕೂಡ ಥಿಯೇಟರ್ ಹತ್ರ ಹೋದಂಥ ಸಂದರ್ಭದಲ್ಲಿ if suppose forty five cinema housefull ಆಗಿ ಟಿಕೆಟ್ ಸಿಗಲಿಲ್ಲ ಅಂದರೆ they will shift to Mark. ಅಥವಾ ಮಾರ್ಕ್ ಸಿನಿಮಾಕ್ಕೆ ಹೋಗಿ, ಅಂದರೆ ಅವರು ಸುದೀಪ್ ಅವರ ಅಭಿಮಾನಿಗಳಾಗದೇನೆ ಸಿನಿ ಅಭಿಮಾನಿಗಳಾಗಿ ಕೇವಲ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ನೋಡೋದಕ್ಕಂತ ಥಿಯೇಟರ್ ಹತ್ರ ಹೋದಂಥ ಸಂದರ್ಭದಲ್ಲಿ ಮಾರ್ಕ್ ಸಿನಿಮಾದ ಟಿಕೆಟ್ ಸಿಗಲಿಲ್ಲ ಅಂತಂದರೆ ಫೋರ್ಟಿ ಫೈವ್ ಸಿನಿಮಾಗೆ ಹೋಗ್ತಾರೆ. Overall in a point of view ಅಲ್ಲಿ ನಾವು ಬಿಸ್ನೆಸ್ ಅನ್ನು ನೋಡ್ತಾ ಹೋದರೆ ಕನ್ನಡ ಸಿನಿಮಾದಲ್ಲಿ ಎರಡೂ ಸಿನಿಮಾಗಳಿಗೂ ಕೂಡ ಒಳ್ಳೆ ಕಲೆಕ್ಷನ್, ಒಳ್ಳೆ ಓಪನಿಂಗ್ ಸಿಗುವಂಥದ್ದು ಖಾತ್ರಿ ಅನ್ನುವಂತಹ ವಿಚಾರವೂ ಕೂಡ ಗೊತ್ತಾಗ್ತದೆ. ರಾಜ್ಯಾದ್ಯಂತ ಇವತ್ತು ಫೋರ್ಟಿ ಫೈವ್ ಸಿನಿಮಾ ರಿಲೀಸ್ ಆಗಿದೆ. ಟ್ರೈಲರ್ ಮುಖಾಂತರ ಬಹುದೊಡ್ಡ ನಿರೀಕ್ಷೆಯನ್ನು ಹುಟ್ಟಿ ಹಾಕಿತ್ತು ಫೋರ್ಟಿ ಫೈವ್ ಸಿನಿಮಾ. ಶಿವಣ್ಣ ಅವರ ಲುಕ್ ಆಗಿರ್ಬೋದು, ಉಪೇಂದ್ರ ಅವರ ಲುಕ್ಕು, ರಾಜ್ ಬಿ ಶೆಟ್ಟಿ ಅವರ ಲುಕ್ಕು, ಅವರ ಆಕ್ಷನ್ ಎಲ್ಲವೂ ಕೂಡ ಬಹುದೊಡ್ಡ ನಿರೀಕ್ಷೆಯನ್ನು ಉಂಟು ಮಾಡಿತ್ತು. ಅದಕ್ಕೆ ಕಾಂಪಿಟೇಷನ್ ಕೊಡುವಂತೆ ಕಿಚ್ಚ ಸುದೀಪ್ ಅವರ ಮಾರ್ಕ್ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಅಭಿಮಾನಿಗಳು ಎಲ್ಲ ಕಡೆಯಲ್ಲೂ ಕೂಡ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆ ಆರು ಗಂಟೆಗೆ ರಾಜ್ಯಾದ್ಯಂತ ಅನೇಕ ಚಿತ್ರಮಂದಿರಗಳಲ್ಲಿ ಶೋ ಪ್ರಾರಂಭ ಆಗಿದೆ. ಒಂದು ಕಡೆ ಸುದೀಪ್ ಅವರ ಧರ್ಮಪತ್ನಿ ಪ್ರಿಯಾ ಅವರು ಮತ್ತು ಸುದೀಪ್ ಅವರ ಮಗಳು ಸಾನ್ವಿ ಅಭಿಮಾನಿಗಳೊಂದಿಗೆ ಕುಳಿತುಕೊಂಡು ಸಿನಿಮಾವನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಫ್ಯಾನ್ಸ್ ಎಲ್ಲಿ ನೋಡಿದ್ರು ಕೂಡ ಕಿಚ್ಚ ಅವರ ಹೆಸರು ಹೇಳ್ತಾ ಬಾಸ್ ಬಾಸ್ ಕಿಚ್ಚ ಬಾಸ್ ಅನ್ನುವಂತಹ ಘೋಷಣೆಗಳನ್ನ ಕೂಗ್ತಾ ಕಿಚ್ಚ ಅವರನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಸಿನಿಮಾವನ್ನ ರಿಲೀಸ್ ಮಾಡಿದ್ದಾರೆ. ಆ ಥಿಯೇಟರ್ ಅಲ್ಲಿ ಸ್ಕ್ರೀನ್ ಪ್ರೆಸೆನ್ಸ್ಗೆ ಅಭಿಮಾನಿಗಳು ಶಿಳ್ಳೆ ಚಪ್ಪಾಳೆ ಕೇಕೆಗಳಿಂದ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಶಬಾಷ್ಗಿರಿಯನ್ನು ಕೊಡ್ತಾ ಇದ್ದಾರೆ ಸುದೀಪ್ ಅವರ ಆಕ್ಟಿಂಗಿಗೆ. ಸುದೀಪ್ ಅವರ ಹೇರ್ ಸ್ಟೈಲ್ ಆಗಿರಬಹುದು, ಆ ಡ್ರೆಸ್ಸಿಂಗ್ ಸೆನ್ಸ್ ಆಗಿರಬಹುದು, ಒಂದು ಹೊಸ ಲುಕ್ ಆಗಿರಬಹುದು, ಅದ್ರ ಜೊತೆಗೆ ಡ್ಯಾನ್ಸ್ ಆಗಿರ್ಬೋದು. ಈಗಾಗಲೇ ಸುದೀಪ್ ಡ್ಯಾನ್ಸ್ ಮಾಡಿರ್ತಕ್ಕಂತಹ ಒಂದು ಹಾಡು ವಿಡಿಯೋ ಏನಿದೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಇನ್ನು ಸುದೀಪ್ ಅವರ ಮಗಳು ಸಾನ್ವಿ ಕೂಡ ಈ ಚಿತ್ರಕ್ಕೆ ಪ್ಲೇಬ್ಯಾಕ್ ಸಿಂಗರ್ ಆಗಿ ಹಾಡನ್ನು ಹಾಡಿದ್ದಾರೆ. ಮಸ್ತ್ ಮಲೈಕಾ ಅನ್ನುವಂಥ ಹಾಡು, ಆ ಹಾಡು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗಿದೆ. ಆದ್ರಿಂದ ಇದನ್ನೆಲ್ಲವನ್ನೂ ಕೂಡ ಬಿಗ್ ಸ್ಕ್ರೀನಲ್ಲಿ ನೋಡುವಂತಹ ಎಲ್ಲ ಲಕ್ಷಣಗಳನ್ನ ಎಲ್ಲ ಒಂದು ಅಭಿಮಾನಿಗಳು ಪಟಾಕಿಯನ್ನ ಸಿಡಿಸುವ ಮೂಲಕ ದೃಶ್ಯಾವಳಿಗಳಲ್ಲಿ ನೋಡಬಹುದು ನೀವು. ಮೇನ್ ಥಿಯೇಟರ್ಗಳಲ್ಲಿ ಅಭಿಮಾನಿಗಳು ಪಟಾಕಿಯನ್ನು ಸಿಡಿಸುವ ಮೂಲಕ ಮಾರ್ಕ್ ಸಿನಿಮಾದ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ ಇವತ್ತು ಮಾರ್ಕ್ the ಅಬ್ಬರ, ಡಬಲ್ ಧಮಾಕ ಕ್ರಿಸ್ಮಸ್ಸಿಗೆ ಅಂತ ಹೇಳ್ಬೋದು ಅಭಿಮಾನಿಗಳಿಗೆ. ಇವತ್ತು ಡಬಲ್ ಧಮಾಕ ರಾಜ್ಯದ ಜನತೆಗೆ, ಸಿನಿ ಅಭಿಮಾನಿಗಳಿಗೆ. ಒಂದು ಕಡೆ ಫೋರ್ಟಿ ಫೈವ್, ಮತ್ತೊಂದು ಕಡೆ ಮಾರ್ಕ್, ಎರಡೂ ಸಿನಿಮಾಗಳು ಅದೆಷ್ಟು ಬಾಚ್ಕೊಳ್ಳುತ್ತೆ, ಬಾಕ್ಸ್ ಆಫೀಸಲ್ಲಿ ಯಾವುದು ಅಸ್ತಿತ್ವವನ್ನು ಉಳಿಸ್ಕೊಳ್ಳುತ್ತೆ, ಯಾವುದು ರೆಕಾರ್ಡ್ ಕ್ರಿಯೇಟ್ ಮಾಡುತ್ತೆ, ರೆಕಾರ್ಡ್ಗಳನ್ನು ಹಿಂದಿನ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕು.